ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. ಏನು ಮಾತು ಹೊಳ್ ಬಂದು ಬರೀ ಒಂದೇ ತಾಸು ಗ್ಯಾಪ್ನ ಅಂದ್ರೆ ಇಲ್ಲ, ಇವತ್ತು ಇಂಡಿಯಾ ಅದು ಇಂಡಿಯಾ ಇಂಡಿಯಾ ಹೇಳಿ ಆರ್ ಸಿ ಬಿಯ biggest update. R C B biggest update ಅಂದ್ರೆ ಎಲ್ಲರಿಗೂ ಗೊತ್ತಿದ್ದದ. ಏನಪ್ಪಾ ಅಂದ್ರೆ ಇವತ್ತು R C I P W P L ನ ರಿಟೆನ್ಷನ್ ಡೇ ಇತ್ತು. ಅದ್ರೊಳಗ ನಮ್ಮ ಆರ್ ಸಿ ಬಿ ನಾಲ್ಕು ರಿಟೆನ್ಷನ್ ಮಾಡೈತಿ. ನಮ್ಮ ಆರ್ ಸಿ ಬಿ ಅಂದ್ರ ನಾಲ್ಕು ಜನ ರಿಟರ್ನ್ ಆಗ್ಯಾರು W P L two thousand twenty six. ಆ ಪ್ಲೇಯರ್ ಯಾರ್ಯಾರು ಮತ್ತ ಇವರ ರಿಟರ್ನ್ ಮಾಡಿ ಸರಿಯೋ ಇಲ್ಲ, ನನಗೆ ಹೆಂಗ ಅನಸ್ತ, ಈ ವಿಡಿಯೋ ಫುಲ್ ತಿಳ್ಕೊ ಅಂತ ವಿಡಿಯೋನ ಕೊನೆ ನೋಡ್ರಿ. ಹಂಗ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. Yes, W P L two thousand twenty six auction ಗಿಂತ ಮುಂಚೆ ನವೆಂಬರ್ ನವೆಂಬರ್ ಸಿಕ್ಸ್ ಅಲ್ಲ ಇವತ್ತ, ನವೆಂಬರ್ ಸಿಕ್ಸ್. ಹಾ ಆರ್ ಸಿ ಬಿಗೆ ಇವತ್ತು ಒಂಥರ ಬಿಗ್ ಡೇ ಅಂತ ಹೇಳ್ಬೇಕು. ಎದಕ್ಕಾರ ಆರ್ ಸಿ ಬಿ ಹೊಸ ಹೆಡ್ ಕೋಚ್ ಆಗಿ ಮ್ಯಾಲೋನ್, ಅವ್ರ ಹೆಸರು ಏನಂತ, ಮ್ಯಾಲೋನ್ ರಂಗರಾಜನ್ ಅಂತ ಅವ್ರು ಸೆಲೆಕ್ಟ್ ಹಾಕೋರು. ನೆಕ್ಸ್ಟ್ ಅವ್ರು ಸೆಲೆಕ್ಟ್ ಇದ್ ಒಂದೇ ದಿವಸ ಸಾದಾ ಸೀದಾ ಅಲ್ಲ, ದೊಡ್ಡ ಚಾಲೆಂಜ್ ದೊಡ್ಡ ಚಾಲೆಂಜ್ ಎದುರಾಕತಿ. ಅದೇನಪ್ಪಾ ಅಂದ್ರ ರಿಟೆನ್ಷನ್. ಎಸ್, ರಿಟೆನ್ಷನ್ ದೊಡ್ಡ ಚಾಲೆಂಜ್ ಎದುರಾಕತಿ. ಯಾವ್ದು ಆ ಯಾವ್ದು ಅಟ್ಕೆ ಅಟ್ಕೆ ಡಿಫಿಕಲ್ಟ್ ಏನ್ ಇರ್ಲಿಲ್ಲ ರಿಟೆನ್ಷನ್ ಮಾಡೋದು. ಎದಕ್ಕಾರ ನಮ್ ಟೀಮ್ನಾಗ ಇರೋದು ದೊಡ್ಡ ದೊಡ್ಡ ಪ್ಲೇಯರ್ಸ್ ಇದ್ರು, ಅಥವಾ ಪಿಕ್ ಮಾಡ್ಬೇಕಾಯ್ತು ಎಂತೆಂತವ್ರದ್ದು ಮೊದ್ಲೇ ಗೊತ್ತಿತ್ತು. ಅದ ನಮ್ಮ ಆರ್ ಸಿ ಬಿ ಯಾರನ್ನ ರಿಟೈನ್ ಮಾಡಿತ್ತಂದ್ರ first with with purse ಹೇಳುತ್ತೆ, ವಿತ್ ಪ್ರೈಸ್ ಹೇಳುತ್ತೆ. Smriti Mandhana three point seven five crore and Richa Ghosh two point seventy five crore and ಯಾರೋ Ellyse Perry two crore and Shreyanka Patil ಐವತ್ತು ಲಕ್ಷ. ಸೊ ಈ ನಾಲ್ಕು ಮಂದಿನ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಿಟೈನ್ ಮಾಡೈತಿ. ಎದಕ್ಕಂದ್ರ ಕಾರಣ ಹೇಳ್ತೇನೆ. ಸ್ಮೃತಿ ಮಂದಾನ ಫಸ್ಟ್ ಎದಕ್ ಕಾರಣ ಅಂತ ಹೇಳ್ಕೊತ ಹೋಗ್ತೀನಿ. ಸ್ಮೃತಿ ಮಂದಾನ ಅವರು R C B best leader, first women to ಆ ಏನಂತಾರ ಆರ್ ಸಿ ಬಿ ಕಪ್ ಗೆಲ್ಸ್ಕೊಟ್ಟಾರು. ಅದೊಂದ್ ಕಾರಣ ಬಿಟ್ಟು ಯಾಕೆ ಕಾರಣ ಬೇಕ್ರಿ ನಿಮ್ಗ? ಆರ್ ಸಿ ಬಿ ಕಪ್ ಗೆಲ್ಸ್ಕೊಟ್ಟಾರ ಅಂದ್ರೆ ಬಿಡ್ತಾರಂಗ ಅವ್ರನ್ನ? ನಮ್ಮ ಆರ್ ಸಿ ಬಿ ಕಪ್ ಗೆಲ್ಸ್ಕೊಟ್ಟಾರ ಅಂದ್ರ ಒಂಥರ ನಮ್ಗೆಲ್ಲ ಲೀಡರ್ ಇದ್ದಂಗ ಅವ್ರು. ಅದಕ್ಕೆ ಐತಿ ನಮ್ಮ ಆರ್ ಸಿ ಬಿ ಅವ್ರನ್ನ ಬಿಡುದ್ ಬೇಡ, ನಮ್ಮ ಅದೃಷ್ಟ ದೇವತೆ ಇವರು ಅಂತ ಹೇಳಿ ನಮ್ಮ ಆರ್ ಸಿ ಬಿ ನಮ್ಮ ಸ್ಮೃತಿ ಮಂದಾನ ಅವ್ರನ್ನ ರಿಟೈನ್ ಮಾಡ್ಕೊಂಡೈತಿ. ಇನ್ನ ಸೆಕೆಂಡ್ ರಿಚಾ ಘೋಷ್ ಅವ್ರ ಎದಕ್ಕಂದ್ರ ನಮ್ಮ ಇಂಡಿಯಾ ಟೀಮ್ನಾಗ ಆ ಪವರ್ ಹಿಟ್ಟರ್ಸ್, ಹಾರ್ಡ್ ಹಿಟ್ಟರ್ಸ್ ಸಿಗುದ್ ಬಾಳ ಕಮ್ಮಿ. ಅದ್ರೊಳಗ ಸ್ಲಾಗು ಡೆತ್ ಓವರ್ಸ್ ಒಂದು ಬೀಸೋರ್ ಅಂತೂ ತೀರಾ ಕಮ್ಮಿ ಸಿಗುದು. ಅಂತದ್ರೊಳಗ ಸಿಕ್ಕಿದ್ರೊಳಗ ದೊಡ್ಡ ಜಮ್, ಅದು ದೊಡ್ಡ ಒಂದು ಜಮ್ ಅಂದ್ರ ವಜ್ರ ಅಂತಾನೆ ಹೇಳ್ಬೇಕು ರಿಚಾ ಘೋಷ್ ಅವರು. ಸ್ಲಾಗ್ನ ಬಂದ್ ಎತ್ತದು ಗೊತ್ತೈತಿ. ಹೋದ ವರ್ಷ ಎಂತೆಂತ ಮ್ಯಾಚ್, ಅನ್ಬಿಲೀವಬಲ್ ಮ್ಯಾಚ್ ಅಲ್ಲಿ ಮ್ಯಾಚಸ್ ಎಲ್ಲ ಗೆಲ್ಸಾರ ರಿಚಾ ಘೋಷ್. ಮತ್ತೆ ಇಂಡಿಯಾ ಟೀಮ್ ನಾಗ ಸಖತ್ ಆಡ್ಯಾರು. ಸೊ ಅದಕ್ಕೆ ಏನೈತಿ, ಕಣ್ ಮುಚ್ಚಿ ನಮ್ಮ ಆರ್ ಸಿ ಬಿ ಟೀಮ್ ರಿಟರ್ನ್ ಮಾಡಿದ್ರು. ಅಂಡ್ ಈ ಎರಡ್ ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಕಪ್ ಆಯ್ತು, ಮಾನ್ಯ ವುಮೆನ್ಸ್ ವರ್ಲ್ಡ್ ಕಪ್ ಆಯ್ತು, ಅದ್ರೊಳಗು ಭರ್ಜರಿ ಫಾರ್ಮ್ ಇದ್ರು. ಮತ್ತ ಹೋದ ವರ್ಷ ಡಬ್ಲ್ಯೂ ಪಿ ಎಲ್ ಭರ್ಜರಿ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟರು. ಸೊ ಇವ್ರನ್ನ ರಿಟರ್ನ್ ಮಾಡ್ಲಕ್ಕ ಇಷ್ಟೆಲ್ಲ ಕಾರಣ ಐತಿ. ಅದ್ರ ಸಂಬಂಧ ನಮ್ಮ ಆರ್ ಸಿ ಬಿ ಅವ್ರ ರಿಟರ್ನ್ ಮಾಡೈತಿ. ಸೊ ಇವ್ರನ್ನ ಎರಡ್ ಎರಡ್ ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟು ರಿಟರ್ನ್ ಮಾಡ್ಕೊಂಡೈತಿ. ಇನ್ನ ನಮ್ಮ ಆರ್ ಸಿ ಬಿ ರಿಟರ್ನ್ ಮಾಡಂತ ಮೂರನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಎಲಿಸ್ ಪೆರಿ.
ಓಕೆ, ಮೊದ್ಲ ರೂಲ್ಸ್ ಇದ್ದಂಗ ಆ, ಐದು ಪ್ಲೇಯರ್ ಒಳಗ ನಾಲ್ಕು ಜನ, ಐದು ಪ್ಲೇಯರ್ ರಿಟೈನ್ ಮಾಡ್ಬೇಕಾರ ಒಬ್ರು ಓವರ್ಸೀಸ್ ಇರ್ಬೇಕು, ಅದು ಓವರ್ಸೀಸ್ ಒಬ್ರು ಅನ್ಕ್ಯಾಪ್ಡ್ ಇರ್ಬೇಕು. ಆರ್ ನಮ್ಮವರು ಐದು ಮಂದಿ ರಿಟೈನ್ ಮಾಡ್ಕೊಂಡಿಲ್ಲ, ನಾಲ್ಕ ಮಂದಿ ರಿಟೈನ್ ಮಾಡ್ಕೊಂಡಾರು. ಓಕೆ, ಹಾ, ಅಥವಾ ಮೂರನೇ ಪ್ಲೇಯರು ನಮ್ಮ ಎಲಿಸ್ ಪೇರಿ ಅವರು. ಎಲಿಸ್ ಪೇರಿ ಅವ್ರು ಅದಕ್ಕೆ ಹತ್ತನೇ ಆಸ್ಟ್ರೇಲಿಯಾ ಟೀಮ್ ಸಖತ್ತಾಗಿ ಆಡ್ತಾರ. ನಮ್ಮ ಆರ್ ಸಿ ಬಿ ಮೇನ್ ಬೆನ್ನೆಲುಬು ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ ಟೀಮಿಗೆ. ಹೋದ ವರ್ಷ ಎಂತೆಂತ ಔಟ್ ಆದ್ರು ಇವ್ರು ಕಾಯ್ಕೊಂಡ್ ಆಡಿ ನಮ್ಮ ಆರ್ ಸಿ ಬಿ ಎಷ್ಟೊಂತ ಮ್ಯಾಚ್ ಗೆಲ್ಸಾರು. ಅದಕ್ಕೆ ನಮ್ಮ ಆರ್ ಸಿ ಬಿ ಇವ್ರನ್ನ ಪಕ್ಕ ಇಟ್ಕೋತೈತಿ. ಪ್ಲಸ್ ಇವ್ರು ಫಾಸ್ಟ್ ಬೌಲಿಂಗ್ ಐತಿ ಅಂಡ್ ಬ್ಯಾಟಿಂಗ್ ಹತ್ರ ಸಖತ್ತಾಗಿ ಮಾಡ್ತಾರ. ಮೂರನೇ number one of the main depend ಆಗುವಂತ ಅದು ಆರ್ಡರ್ ಅದು ನಂಬರ್ ತ್ರೀ. ಸೊ ಅದಕ್ಕ ಚಲೋ ಆಡೋ ಕಾರಣ ಐತಿ ಇವ್ರು ರಿಟೈನ್ ಮಾಡ್ಕೋತಾರ. ಇನ್ನ ನೆಕ್ಸ್ಟ್ ನಾಲ್ಕನೇ ಪ್ಲೇಯರ್ ಯಾರು ನಮ್ಮ ಆರ್ ಸಿ ಬಿ ರಿಟೈನ್ ಮಾಡ್ಕೊಂಡಿದ್ದಾರ ಅವರು ಅದು ನಮ್ಮ ಟಗರುಪುಟ್ಟಿ ಶ್ರೇಯಾಂಕಾ ಪಾಟೀಲ್ ಅವರು. ಎಸ್, ಇವ್ರನ್ನ ಐವತ್ ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಆರ್ ಸಿ ಬಿ ಏನೈತಿ ರಿಟೈನ್ ಮಾಡ್ಕೊಂಡೈತಿ. ಒನ್ ಆಫ್ the ಹೋದ ವರ್ಷ ಅವ್ರು ಇಂಜುರಿ ಆಗಿದ್ ಕಾರಣ ಏನೈತಿ ಆಡಿರ್ಲಿಲ್ಲ ಈ ಸಿ- ಹೋದ ವರ್ಷ ಸೀಸನ್. ಅದಕ್ಕೆ ಐತಿ ಇವ್ರು ಆಡಿರ್ಲಿಕ್ಕಂದ್ರು ಇವ್ರ ಮೇಲೆ ನಂಬಿಕೆ ಇಟ್ಟು ಈ ವರ್ಷ ಭಾರಿ ಆಡ್ಬೋದು ಅಂತ ನಂಬಿಕೆ ಇಟ್ಟು ನಮ್ಮ ಆರ್ ಸಿ ಬಿ ಇವ್ರನ್ನ ರಿಟೈನ್ ಮಾಡ್ಕೊಂಡೈತಿ. ಆ ಅಂದ್ರು ಬಾಲಿಂಗ್ ಸಖತ್ ಹಾಕ್ತಾರ. ನಮ್ಮ ಮುಂದ್ ನೋಡ್ಬೇಕು ಯಾವ ಯಾವ ವೆನ್ಯೂದಾಗ ಆಡ್ತಾರ, ವೆನ್ಯೂ ಮೇಲೆ ಡಿಪೆಂಡ್ ಇವ್ರ ಬಾಲಿಂಗ್ ಎಲ್ಲ. ಸೊ ನೋಡುವ ಯಾವ ಯಾವ ವೆನ್ಯೂದಾಗ ಹೆಂಗೆ ಬೌಲಿಂಗ್ ಹಾಕ್ತಾರ ನಮ್ಮ ಶ್ರೇಯಾಂಕಾ ಪಾಟೀಲ್ ಅವ್ರ. ಬ್ಯಾಟಿಂಗ್ ಆಡ್ತಾರ, ಬಾಲಿಂಗ್ ಹೆವಿ ಬಾಲಿಂಗ್ ಬಾರಿ ಐತಿ ಇವ್ರದ. ಸೊ ಇವ್ರ ಬಾಲಿಂಗ್ ಇದ್ರ ನಮ್ಮ ಆರ್ ಸಿ ಬಿ ಇಂಪ್ರೆಸ್ ಆಗಿ ಇವ್ರನ್ನ ರಿಟೈನ್ ಮಾಡ್ಕೊಂಡೈತಿ. ಇನ್ನ ಒಂದ್ ಆರ್ ಟಿ ಎಂ ಕಾರ್ಡ್ ಓದೈತಿ. ಸೊ ಅದನ್ನ ಯಾರ ಮೇಲೆ ಬಳಸ್ತಾರ ನೋಡ್ಬೇಕು. ನನ್ನ ಪ್ರಕಾರ ಇವ್ರು ಆ, ಸ್ನೇಹ ರಾಣಾ, ರೇಣುಕಾ ಸಿಂಗ್ ಅಥವಾ ಸೋಪಿ ಮೇಲೆ, ಇವ್ ಮೂರ್ ಮಂದಿ ಒಬ್ರಿಗಂತೂ retain R T M card ಇರ್ತಾರ ಆಕ್ಷನ್ದಾಗ. ಸೊ ಅದನ್ನ ಆಕ್ಷನ್ದಾಗ ನೋಡುತ್ತೆ. ಹಾ, ಇದು ನಮ್ಮ ಆರ್ ಸಿ ಬಿ ನಾಲ್ಕು ಜನ ರಿಟೈನ್ ಮಾಡ್ಕೊಂಡಿದ್ದು. ಸೊ ಇವ್ರು ನಾಲ್ಕು ಜನ ರಿಟೈನ್ ಮಾಡ್ಕೊಂಡಿದ್ದು ನಿಮಗೆ ಹೆಂಗ ಅನ್ಸಲ್ತಿತ್ತು ವಿಡಿಯೋ ತಾವ್ ಕಮೆಂಟ್ ಮಾಡಿ. ಸೊ ಇಷ್ಟೇತ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಇಸ್ಕೋಣ. ಎಲ್ರಿಗೂ ನಮಸ್ಕಾರ.